Aisiri Foundation ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಆಗಸ್ಟ್ ಹದಿನೈದರಂದು ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಸಖರಾಯಪಟ್ಟಣದವರೆಗೆ ಬೈಕ್ ಜಾಥಾ ನಡೆಸಿದರು.
ದೇಶಾದ್ಯಂತ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಅದ್ದೂರಿಯಾಗಿ ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ಜೊತೆಗೆ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮದ ಅದಿ ಅಂಗವಾಗಿ ನಾವು ಇವತ್ತು ಬೈ ಬೈಕ್ ಜಾಥಾ ಮುಖಾಂತರ ಮುಖಾಂತರ ಎಲ್ಲರ ಜಾಗೃತಿ ಮೂಡಿಸೋಕ್ಕೋಸ್ಕರ ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಒಂದು ಅಭಿಮಾ ಅಭಿಯಾನ ಹಮ್ಮಿಕೊಂಡು ಹೋಗ್ತಾ ಇದ್ದೀವಿ. ಸೊ ಸ್ವಪ್ರೇರಿತವಾಗಿ ಎಲ್ಲ ಹುಡುಗರೆಲ್ಲ ಬಂದು ಹೋಗ್ತಾ ಇದ್ದೀವಿ. ಜೈ ಭಾರತ್ ಅಂದರೆ ಜೈ ಭಾರತ್.
ಬೈಕ್ ಜಾಥಾ ಬೆಳಗ್ಗೆ ಹನ್ನೊಂದು ಗಂಟೆಗೆ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಿಂದ ಆರಂಭವಾಗಿ ಐಜಿ ರಸ್ತೆ, ಹನುಮಂತಪ್ಪ ವೃತ್ತ, ಎಂಜಿ ರಸ್ತೆ, ಆಜಾದ್ ಪಾರ್ಕ್, ಹಿರೇಮಗಳೂರು, ಕಲ್ಯಾಣನಗರ, ಎಐಟಿ ವೃತ್ತ, ಲಕ್ಯಾ ಕ್ರಾಸ್, ಹಿರೇಗೌಜಾ ಗೇಟ್, ಉದ್ದೇಬೋರನಹಳ್ಳಿಯ ಮೂಲಕ ಸಾಗಿ ಮಧ್ಯಾಹ್ನ ಒಂದು ಗಂಟೆಗೆ ಸಖರಾಯಪಟ್ಟಣದಲ್ಲಿ ಮುಕ್ತಾಯಗೊಂಡಿತು.
ಎಪ್ಪತ್ತೊಂಬತ್ತನೇ ಸ್ವತಂತ್ರ ಶುಭಾಶಯಗಳನ್ನ ಎಲ್ಲರಿಗೂ ಹೇಳ್ತಾ, ಈ ಕಾರ್ಯಕ್ರಮ ನೀವು ಮಾಡ್ತಿರೋದು ತುಂಬ ಖುಷಿ ಆಯಿತು. ಈ ಮಾಹಿತಿಯನ್ನು ನಾನು ಜಾಹೀರಾತಲ್ಲಿ ನೋಡಿದೆ, ನೋಡಿ ಖುಷಿಯಾಗಿ ವಾಲಂಟ್ರಿಯಾಗಿ ಬಂದಿದ್ದೀನಿ. ಈ ರೀತಿ ಕಾರ್ಯಕ್ರಮಗಳನ್ನು ನಮ್ಮ ದೇಶಾದ್ಯಂತ, ರಾಜ್ಯಾದ್ಯಂತ, ಗ್ರಾಮ ಗ್ರಾಮಗಳಲ್ಲಿ ಮಾಡ್ತಾ ಹೋದರೆ ನಮ್ಮ ದೇಶದ ಅಭಿವೃದ್ಧಿಗೆ, ರಾಜ್ಯದ ಅಭಿವೃದ್ಧಿಗೆ ಎಲ್ಲರೂ ಸಹಕರಿಸ್ತಾ ಇದೆ. ಅದರಲ್ಲೂ ಯುವ ಶಕ್ತಿಗಳು ಈ ಥರ ಮುಂದೆ ಬಂದ್ರಂತೂ ತುಂಬಾ ಸಂತೋಷ ಆಗ್ತಾ ಇದೆ. ನಾನು ಈ ಮುಖಾಂತರ ನಿಮ್ಮ ಐಸಿರಿ ಫೌಂಡೇಶನ್ಗೆ ತುಂಬ ಹೃದಯದ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ದೇಶ ಮುನ್ನಡೆಯೋದಕ್ಕೆ ಯುವಕರೇ ಸಾರಥಿಗಳು, ಯುವಶಕ್ತಿ ದೇಶದ ಜೊತೆಗಿದೆ ಎನ್ನುವಂತಹ ಸಂದೇಶವನ್ನ ಸಾರುತ್ತಾ Bharat Mata Ki Jai, Vande Mataram ಜಯ ಘೋಷಣೆಗಳನ್ನ ಕೂಗೋದ್ರ ಮೂಲಕ ಬೈಕ್ ಜಾಥಾವನ್ನ ನಡೆಸಿದ್ರು. ಬೈಕ್ ಜಾಥಾದಲ್ಲಿ ಐಸಿರಿ ಸಮೂಹ ಸಂಸ್ಥೆಗಳ ಸಂಸ್ಥಾಪಕರಾದ Kalyan Kumar, ಐಸಿರಿ ಫೌಂಡೇಶನ್ನ ಅಧ್ಯಕ್ಷರಾದ Rohan Bhargavpuri ಹಾಗೂ ಮೂವತ್ತಕ್ಕೂ ಹೆಚ್ಚು ಬೈಕ್ಗಳಲ್ಲಿ ಐವತ್ತಕ್ಕೂ ಹೆಚ್ಚು ಜನ ಭಾಗವಹಿಸಿದ್ರು.
ಮೊದಲಿಗೆ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವವನ್ನ ನಾವಿವತ್ತು ಆಚರಿಸ್ತಾ ಇದ್ದೀವಿ. ನಮ್ಮ ಸಂಸ್ಥೆಯ ವತಿಯಿಂದ, ಐಸಿರಿ ಫೌಂಡೇಶನ್ ವತಿಯಿಂದ ಐಸಿರಿ ರೈಡ್ ಫಾರ್ ನೇಷನ್ ಅನ್ನೋ ಒಂದು ವಿನೂತನವಾದ ಕಾರ್ಯಕ್ರಮವನ್ನ ಚಿಕ್ಕಮಗಳೂರಿನಲ್ಲಿ ನಾವು ಮೊದಲನೇ ಬಾರಿಗೆ, ಇದೇ ನಮ್ಮ ಮೊದಲನೇ ವರ್ಷ ಆಯೋಜಿಸಿದ್ವಿ. ಇದಕ್ಕೆ ನಮಗೆ ಹೆಂಗ್ ರೆಸ್ಪಾಂಡ್ ಬರುತ್ತೆ ಅಂತ ನಮಗೆ ಗೊತ್ತಿರ್ಲಿಲ್ಲ. ಆದ್ರೆ ಮೊದಲನೇ ವರ್ಷನೇ ಇಷ್ಟೊಂದು ಯಶಸ್ವಿಯಾಗಿ ನಾವು ನಮ್ಮ ಸಂಸ್ಥೆ ವತಿಯಿಂದ ನಮ್ಮೆಲ್ಲಾ ಸಹೋದರರು, ನಮ್ಮ ಚಿಕ್ಕಮಗಳೂರಿನ ಎಲ್ಲಾ ಯುವ ಶಕ್ತಿಗಳು ಸೇರಿ ಈ- ಈ ರೈಡ್ ಅನ್ನ, ಐಸಿರಿ ರೈಡ್ ಫಾರ್ ನೇಷನ್ ಅನ್ನ ನಾವು ಯಶಸ್ವಿಯಾಗಿ ಡಿಸ್ಟ್ರಿಕ್ಟ್ ಆಫೀಸ್, ಡಿಸ್ಟ್ರಿಕ್ಟ್ ಫೀಲ್ಡ್ ಇಂದ ಹಿಡ್ದು I G road ಮೂಲಕ, ಎಂ ಜಿ ರೋಡ್ ಮೂಲಕ, ಕೋಟೆ, ಹಿರೇಮಗಳೂರು, ಕಲ್ಯಾಣ್ ನಗರ, ನರ್ಗುಂಡಳ್ಳಿ ಸರ್ಕಲ್, ಅದಾದ್ಮೇಲೆ ಎ ಟಿ ಸರ್ಕಲ್, ಅಲ್ಲಿಂದ ಕಣ್ವೆ, ಇವತ್ತು ಇಲ್ಲಿ ನಾವು ಸಕ್ರಾಪಟ್ಟಣಕ್ಕೆ ಬಂದು ಈ ನಮ್ಮ ರೈಡ್ ಫಾರ್ ನೇಷನ್ ಅನ್ನ ತುಂಬಾ ಯಶಸ್ವಿಯಾಗಿ ಪೂರ್ಣ ಪೂರ್ಣಗೊಳಿಸಿದ್ದೇವೆ. ಒಂದೇನ್ ಹೇಳ್ಬೇಕಂದ್ರೆ, ಎಲ್ಲರೂ ಕೇಳ್ತಾರೆ ಯಾಕೆ ಈ ರೈಡು, ಏನ್ ಮಾಡುತ್ತಿ ರೈಡು, ಇದರಿಂದ ಏನ್ ಪ್ರಯೋಜನ ಅಂತ. ಆದ್ರೆ ಒಂದ್ ಗಮನಿಸ್ಬೇಕು, ನಮ್ಮ ದೇಶ ಭಕ್ತಾದಿಗಳು ಮತ್ತೆ ಎಲ್ಲರೂ ನಮ್ಮ ದೇಶ ಪ್ರೇಮ ಉಳ್ಳ ಪ್ರತಿಯೊಬ್ಬರು ಪ್ರಜೆ, ನಮ್ಮನ್ನ ಪ್ರಜೆ ಅನ್ನೋದು ನಮಗೆ ಒಂದು ಪ್ರಜ್ಞೆ ಇದೆ ಅಂತ. ಆ ರಾಷ್ಟ್ರ ಪ್ರಜ್ಞೆ, ಆ ಒಂದು ದೇಶಭಕ್ತಿಯ ಪ್ರಜ್ಞೆ ಆ ಮೂಡ್ಸೋದು ನಮ್ಮ ಯುವ ಶಕ್ತಿಯಲ್ಲಿದೆ, ನಮ್ಮ ಮಾತಲ್ಲಿದೆ, ನಮ್ಮ ಚಿಂತನೆಯಲ್ಲಿದೆ, ನಮ್ಮ ಆಲೋಚನೆಯಲ್ಲಿದೆ. ಇದನ್ನ ಪ್ರಜ್ಞೆ ಮೂಡಿಸೋದು ನಮ್ಮ ಜವಾಬ್ದಾರಿ. ನಮ್ದು ಸಾಮಾಜಿಕವಾಗಿ ಭರವಸೆ ಮತ್ತು ಸುಧಾರಣೆ ಅಂತ ಕೆಲಸ ಮಾಡುವಂತ ಒಂದು ಸಂಸ್ಥೆ. ಈ ಒಂದು ಸಂಸ್ಥೆಯ ಪ್ರಕರಣ ನಾವು ಈ ಒಂದು ರೈಡ್ ಅನ್ನ ಹಮ್ಮಿಕೊಂಡು ಒಂದು ಜಾಗೃತಿ ಮತ್ತು ಪ್ರೇರಣೆ ಮತ್ತು ವಿಚಾರ ಸಂಕಿರಣನ ರಾಷ್ಟ್ರೀಯ ವಿಚಾರಗಳಲ್ಲಿ ಯುವಕರಲ್ಲಿ ತರಬೇಕು ಅಂತ ಮಾಡಿದ್ವಿ. ಇದಕ್ಕೆ ಇದು ತುಂಬಾ ಯಶಸ್ವಿಯಾಗಾಯ್ತು. ಗಣ್ಯರಿಂದ ಎಲ್ಲ ಶುರು ಆಯ್ತು. ಜೊತೆಗೆ ನಮ್ಮ ಅಣ್ಣಂದಿರು, ಅಕ್ಕಂದಿರು ಎಲ್ಲರೂ ಸೇರಿ ಇವತ್ತು ಯಶಸ್ವಿ ಮಾಡಿದ್ದೀರಾ. ಮತ್ತೊಮ್ಮೆ ಮುಂದಿನ ವರ್ಷ ನಾವು ಇನ್ನಷ್ಟು ವಿನೂತನವಾಗಿ ಮಾಡ್ತೀವಿ. ವಿಶೇಷವಾಗಿ ಏನಂದ್ರೆ, ಮಳೆ ಬಂದ್ರು ನಾವ್ ಎಲ್ಲೂ ನಿಲ್ಲಿಲ್ಲ, ಬಿಸಿಲಿದ್ರು ನಾವೆಲ್ಲೂ ನಿಲ್ಲಿಲ್ಲ. ಕರೆಕ್ಟ್ ಸಮಯಕ್ಕೆ ಹನ್ನೊಂದು ಗಂಟೆಗಾಗಿ ಈಗ ಹೆಚ್ಚು ಕಮ್ಮಿ ಹತ್ರತ್ರ ಒಂದ್ ಗಂಟೆ ಆಗಿದೆ. ಇಷ್ಟು ಈ ಶ್ರಾವಣ ಮಾಸದಲ್ಲಿ ಎಷ್ಟು ಮಳೆ ಇದೆಯಲ್ಲ, ಆ ಮಳೆ ಬಿಸಿಲು ಏನೇ ಅಡ್ಡ ಮಳೆ, ಸೋನೆ ಮಳೆ ಏನೇ ಬಂದ್ರು ನಾವು ನಿಲ್ದೆಲೆ ನಾವು ಯುವ ಉತ್ಸಾಹಿಗಳು, ಯುವ ಶಕ್ತಿನ ನಾವು ಒಂದು ವೇದಿಕೆ ನಮ್ಮ ಈ ಐಸಿರಿ ರೈಡ್ ಫಾರ್ ನೇಷನ್ ಮೂಲಕ ಇಡೀ ಭಾರತಕ್ಕೆ ಒಂದು ಮೆಸೇಜ್, ಒಂದು ಸಂದೇಶವನ್ನ ಕೊಟ್ಟಿದ್ದೇವೆ. ಮತ್ತೊಮ್ಮೆ ಇಲ್ಲಿರುವ ನನ್ನ ಎಲ್ಲಾ ಸಹೋದರರಿಗೂ ಅಭಿನಂದನೆಗಳು.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದೆ. ಮೊದಲಿಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಈ ಮುಖಾಂತರ ನಿಮಗೆ ಇಲ್ಲಿ ತಿಳಿಸ್ತಿದ್ದೇವೆ. ಐಸಿರಿ ಟುಡೇ ಹಾಗೂ ಐಸಿರಿ ಫೌಂಡೇಶನ್ ವತಿಯಿಂದ ಇವತ್ತು ಚಿಕ್ಕಮಗಳೂರಿನಿಂದ ಹೊರಟು ಸಕ್ರಪಟ್ಟಣದವರೆಗೂ ವಿನೂತನವಾದಂತಹ ಒಂದು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ರು. ಈ ರ್ಯಾಲಿ ಅತ್ಯಂತ ಯಶಸ್ವಿಯಾಗಿದೆ ಅಂತ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.
Aisiri Today, voice of democracy.